ಸರ್ ನಮಸ್ಕಾರ, ನಮ್ಮ ಫಾರ್ಮರ್ ಚಾಯ್ಸ್ ಅಂಬರೀಷು.
ನಮಸ್ತೆ.
ನಿಮಗೆ ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟು ಕೆಲವು ಈ ಟೊಮೊಟೊ ಬೆಳೆಗೆ ಯೂಸ್ ಮಾಡಿದ್ದೀರಾ, ಏನು ರಿಸಲ್ಟು? ನಿಮ್ಮದೊಂದು ಅಡ್ರೆಸ್ ಮುಖಾಂತರ ಅದೊಂಚೂರು ಹೇಳಿ ಸರ್. ನಿಮ್ಮ ಹೆಸರು?
ನನ್ನ ಹೆಸರು ದ್ಯಾವಣ್ಣ ಅಂತ, ಚೀಡಚಿಕ್ಕನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು.
ದೇವಣ್ಣ ಅಂತ. ಓಕೆ ಸರ್. ಹ್ಞೂ.
ಈ ಫಾರ್ಮರ್ ಚಾಯ್ಸು ಪ್ರಾಡಕ್ಟು ಯೂಸ್ ಮಾಡಿದಾಗಿಂದ ಬೆಳೆ ಚೆನ್ನಾಗೈತೆ.
ಫಾರ್ಮರ್ ಚಾಯ್ಸು ಏನು ಯೂಸ್ ಮಾಡಿದ್ರಿ?
ಇದು ಫಸ್ಟು ನಾರು ಉಣ್ದಾಗಿಂದ ಹರ್ಬಲ್ ಕಂಪೋಸ್ಟ್ ಅಂತೇಳಿ ಕೊಟ್ಟಿದ್ವಿ.
ಹಾಂ ಸರ್.
ಅದು ಬೆಳವಣಿಗೆಗೆ.
ಬೆಳವಣಿಗೆಗೆ.
ಮತ್ತು ರೋಗ ಕಂಟ್ರೋಲ್ ಮಾಡಬೇಕಂದ್ರೆ BPD, Antivirus ಅವೆಲ್ಲ ಸ್ಪ್ರೇ ಮಾಡಿದ್ವಿ.
ಹ್ಞೂ.
ಒಂದು 4 ಸ್ಪ್ರೇ ಆಗೈತೆ.
BPD ಏನು ರೋಗಕ್ಕೆ ನಿಮ್ಗೆ ಗೊತ್ತಿರೋಂಗೆ?
ಬ್ಲೈಟು ಡೌನಿಗೆ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ.
ಬ್ಲೈಟು ಮತ್ತು ಡೋನಿಗೆ BPD.
ಡೌನಿಗೆ. ಹ್ಞೂ.
ಹಾಂ, ಇನ್ನು Antivirus ಅಂತಂದರೆ ಅದೇನು ಪರ್ಪಸ್ಗೆ ಮಾಡಿದ್ರಿ ಸರ್?
ಅದು ಮುದುರು ರೋಗ ಬರ್ದಿರ, ಮುದುರು ವೈರಸ್ ಬರ್ದಿರ.
ಮುದ್ರು ಬರ್ದಂಗೆ. ಹ್ಞೂ ಹ್ಞೂ. ಈಗ ಅದು ಎಷ್ಟು ಹೊಡೆದಿರ Antivirus? ಎಷ್ಟು ಸ್ಪ್ರೇ ಮಾಡಿದಿರಿ? ಎಷ್ಟು?
4 ಸ್ಪ್ರೇ ಆಗೈತೆ.
4 ಸ್ಪ್ರೇ ಹೊಡೆದಿದ್ದೀರ.
ಚಿಕ್ಕ ನಾರಾಗಿಂದ 4 ಸ್ಪ್ರೇ ಹೊಡೆದಿದ್ದೀವಿ.
ಚಿಕ್ಕನಾರಿಂದನೂ ಮಾಡ್ಕೊಂಬಂದಿದ್ದೀರ?
ಹ್ಞೂ. ಇಲ್ಲಿದ್ರೆ ಇಷ್ಟು ಮುದುರು ಕಂಟ್ರೋಲ್ ಮಾಡೋಕ್ಕಾಗ್ತಾರಿಲ್ಲ.
ಆಗ್ತಾಯಿರಲಿಲ್ಲ.
ಎಲ್ಲ ಆ ಕಡೆ ಒಂದು 2 ಗಿಡ ಐತೆ ಅಷ್ಟೇ. ಅದು ಏನೋ ಬಿತ್ತನೆದಾಗೆ ಬಂದೈತೆ ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಮುದುರು ಹುಡ್ಕೊಳೋದು.
ಹಾಂ ಹಾಂ. ಓಕೆ ಓಕೆ ಸರ್. ಎಲ್ಲ ಒಂದು ಈಗ ಡೋನಿದು ಹೊಡೆದ್ರೆ, ಡೋನಿದು BPD ಮಾಡಿದರೆ ಬ್ಲೈಟ್ಗೆ ಮತ್ತು ಡೋನಿಗೆ ಅದು ಕಂಟ್ರೋಲ್ಮೆಂಟು ಬಂದಿರೋ ಸುಟ್ಟಾಗುತ್ತೆ, ಬರ್ದಂಗೂ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಿಮ್ಮದ್ರಲ್ಲಿ ಆ ಥರ ಎಕ್ಸ್ಪೀರಿಯನ್ಸ್ ಏನಾಯಿತು BPDದು?
ಚಿಕ್ಕನಾರಾಗ ಅಲ್ಲಲ್ಲಿ ಕಪ್ಪು ಚುಕ್ಕೆ ಕಾಣ್ಸಕ್ಕಿಡ್ತು.
Okay sir.
ಅದು BPDನೂ Antivirus ಎರಡು ಕಾಂಬಿನೇಷನ್ ಮಾಡ್ಕೊಂಡು ಹೊಡೆದ್ವಿ.
ಹ್ಞೂ
ಅದಕ್ಕೆ ಸ್ಟಾಪ್ ಮಾಡಿದ್ವಿ.
ಹ್ಞೂ. ಈಗ Herbal compost farmer choice product ಬಗ್ಗೆ ಒಂದು ನಂಬಿಕೆ ಇದೆ ನಿಮಗೆ.
ಹ್ಞೂ, ನಂಬಿಕೆ ಐತೆ.
ಎಷ್ಟು ದಿನಗಳಿಂದ ಯೂಸ್ ಮಾಡ್ತಾಯಿದ್ರಿ? ಇಲ್ಲ ಇದೇ ಟೊಮೊಟೊಗ ಅಥವಾ ಮುಂಚೆಯಿಂದ ಯೂಸ್ ಮಾಡ್ತಾಯಿದ್ರಿ?
ಮುಂಚೆ ಒಂದು ಸಾರಿ ಯೂಸ್ ಮಾಡಿದ್ವಿ.
ಹಾಂ,
ಅಂದರೆ ಆ ಸಾರಿ ರೇಟ್ ಇಲ್ಲಿದ್ದಕ್ಕೆ ನಾವು ಅದನ್ನು ಗಮನಕ್ಕೆ ತಗೊಳಕ್ಕೆ ಹೋಗಿಲ್ಲ.
ಅಂದರೆ ಬೆಳೆ ಆಗಿತ್ತು, ಬೆಳೆ ಆಗಿತ್ತು.
ಬೆಳೆ ಆಗಿತ್ತು, ಸೂಪರ್ ಬೆಳೆ ಆಗಿತ್ತು. ಅದನ್ನು ಅರ್ಧಕ್ಕೆ ಬಿಟ್ಬಿಟ್ಟಿದ್ವಿ ರೇಟ್ ಇಲ್ಲಿದ್ದಕ್ಕೆ ಆ ಸಾರಿ ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ. ಅಂದರೆ ಅದು ಕಾಸ್ಟ್ ನಿಮ್ಗೆ ಇಂಟ್ರೆಸ್ಟ್ ಹೊಲ್ಟೋಯ್ತೆ ಯಾವಾಗ ರೇಟ್ ಇದಾಯಿತು.
ಇಂಟ್ರೆಸ್ಟ್ ಹೊಲ್ಟೋಗಿತ್ತು. ಮತ್ತೆ ಇವಾಗ ಇನ್ನೊಂದು ಬ್ಯಾಚ್ ಆ ಕಡೆ ಒಂದು ತೋಟ ಐತೆ ನಮ್ಮದು, ಅದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ.
ಅದಕ್ಕೆ
ಈಗ ಇದು ಎಷ್ಟು ದಿವಸದ ಗಿಡ ಇದು?
ಇದು 55 ದಿನ ಆಗೈತೆ.
55 ದಿವಸ ಆಗಿದೆ.
ಹ್ಞೂ
ಈಗ herbal compost, antivirus, BPD, Alive ಮೇಲೆ Antivirus, BPD spray ಮಾಡ್ಕೊಂಡಿದ್ದೀರಾ, ಕೆಳಗಡೆ ಹರ್ಬಲ್ ಕಾಂಪೋಸ್ಟ್ ಕೊಟ್ಟಿದ್ದೀರಾ.
ಹ್ಞೂ ಹ್ಞೂ. ಹರ್ಬಲ್ ಕಾಂಪೋಸ್ಟ್ ಕೊಟ್ಟಿದ್ದೀವಿ.
ಈಗ ಇನ್ನೂ ಏನು ಕೊಡಬೇಕು ಅನಿಸ್ತಿದೆ ನಿಮ್ಮ ಐಡಿಯಾ ಪ್ರಕಾರ ನಮ್ಮದು ಫಾರ್ಮರ್ ಚಾಯ್ಸ್ ಪ್ರಾಡಕ್ಟು ಈಗ ಈ ಸ್ಟೇಜಲ್ಲಿ?
ಬೆಳವಣಿಗೆಗೆ ಕಾಯಿ ಸೈಜ್ ಬರೋಕ್ಕೆ ಹರ್ಬಲ್ ಕಾಂಪೋಸ್ಟ್ ಕೊಡಬೇಕು.
ಹಾಂ,
ಬಟ್ ಕಂಪ್ನಿಯವರು ರೆಕಮೆಂಡ್ ಮಾಡ್ತಾಯಿದ್ರೆ herbal cut veg ಬಿಡು ಅಂತ.
FC cut veg, FC cut veg. ಹ್ಞೂ,
ಅದು ಇದೇ ಫಸ್ಟ್ ನಾನು ಅದನ್ನು ಯೂಸ್ ಮಾಡೋಕ್ಕೆ ಹೊರಟಿರೋದು.
ಹೌದೌದು. ಈಗ ರೀಸೆಂಟಾಗಿ ಬಂದಿರೋಂಥದ್ದು.
ಬಿಡ್ತೀನಿ, ಅದು ಡ್ರಿಪ್ಪಾಗಿ ಬಿಡ್ತೀನಿ.
ಟೋಟ್ಲಾಗಿ ಫಾರ್ಮರ್ ಚಾಯ್ಸ್ ಪ್ರಾಡಕ್ಟ್ ಯೂಸ್ ಮಾಡಿದರೆ ಎಲ್ಲ ರೈತರಿಗೂ ಬೆನಿಫಿಟ್ ಆಗುತ್ತೆ.
ಪರವಾಗಿಲ್ಲ, ಬೆನಿಫಿಟ್ ಆಗುತ್ತೆ.
ಹ್ಞೂ.
ಮೈನ್ ವೈರಸ್ ನೋಡ್ಕೊಬೇಕು.
ವೈರಸ್ಸು, ಹೌದೌದು.
ವೈರಸ್ ಇಲ್ಲ ಅಂದರೆ ಬೆಳೆ
ಈಗ ಕಂಟ್ರೋಲ್ ಆಗುತ್ತೆ ಆ್ಯಂಟಿವೈರಸ್ಸಲ್ಲಿ ಬಂದಿದ್ದರೆ ಕಂಟ್ರೋಲ್ ಆಗುತ್ತಾ ಅಥವಾ ಬರ್ದಂಗೆ ನೋಡ್ಕೊಬೇಕಾ?
ಬರ್ದಂಗೆ ನೋಡ್ಕೊಬೇಕು.
ಹ್ಞೂ.
ಅಲ್ಲ, ಸಿಂಪ್ಟಮ್ ಆಗ್ತಾ ಇದ್ದಂಗೆ ಅದು ಹೊಡೆದ್ಬಿಟ್ರೆ ಬರಲ್ಲ ರೋಗ.
ಸಪೋಸ್ ಹಾಂ, ಅಕಸ್ಮಾತ್ ಬಂದಿದ್ದರೆ ಕಂಟ್ರೋಲ್ ಮಾಡಿಕೊಡುತ್ತಾ Antivirus?
ಬಂದಿದ್ರೆ ಪರವಾಗಿಲ್ಲ.
ಹಾಂ, ಒಂದು ಆವ್ರೇಜಲ್ಲಿ ಇದು ಮಾಡಿಕೊಡುತ್ತೆ.
ಹ್ಞೂ.
ಬಟ್ Antivirus ಈಗ ಮಾಡೋ ಉದ್ದೇಶ ಅಂದರೆ ಅದು ಇಮ್ಯುನಿಟಿ ಕೊಡೋದು, ಏನಂದರೆ ತಾಕತ್ತು ಬಲ ಮಾಡಿಕೊಡ್ತದೆ.
ಬರ್ದಂಗೆ ಫಸ್ಟೇ ನೋಡ್ಕೊಂಬಿಟ್ರೆ.
ನೀವು
ನಾವು ಯಾವತ್ತೇ ಆಗಲಿ ರೋಗ ಬಿದ್ದೈತೆ ಅಂತೇಳಿ ಔಷಧಿ ಹೊಡ್ಕೂಡ್ದು, ರೋಗ ಬರ್ಕೂಡ್ದು ಅಂತೇಳಿ ಔಷಧಿ ಹೊಡೆದ್ರೆ ತೋಟ ಉಳಿಯೋದು.
ಬರ್ದಂಗೆ ಅಡ್ವಾನ್ಸ್, ಇದು ಒಳ್ಳೆ ಮೆಥಡ್ ಸರ್. ಹ್ಞೂ
ತಡೆಯಪ್ಪ ರೋಗ ಬಿದ್ದೈತೆ ಅಂತೇಳಿ ಅವಾಗ ಔಷಧಿ ಹೊಡ್ಯಕ್ಕೆ ಬಂದರೆ ಏನು ವರ್ಕ್ ಆಗಲ್ಲ.
ಹ್ಞೂ ಇದು ಎಲ್ಲ ರೈತರು ಕೂಡ ಇದು ಅಳವಡಿಕೆ ಮಾಡ್ಕೊಬೇಕು, ಬರ್ದಂಗೆ ಕಾಪಾಡ್ಕೊಳೋದು ಬೆಟ್ರು.
ರೋಗ ಬರದೆ ಎಲ್ಲರೂ ಅದನ್ನು ಗಮನದಲ್ಲಿ ಇಟ್ಕೊಬೇಕು. ರೋಗ ಬರ್ಕೂಡ್ದು ಅಂತೇಳಿ ಅಡ್ವಾನ್ಸ್
ಹ್ಞೂ ಸರ್, ಈಗ ಕಾಸ್ಟು ಹರ್ಬಲ್ ಕಂಪೋಸ್ಟು ಈ ಫಾರ್ಮರ್ ಚಾಯ್ಸ್ ಪ್ರಾಡಕ್ಟು ಕಾಸ್ಟ್ ವೈಸಲ್ಲಿ ಏನು ಅನಿಸುತ್ತೆ? ಈಗ ನಾವು ರೆಫರ್ ಮಾಡ್ತಾರೆ 2.5 ಲೀಟ್ರು ಒಂದು ಎಕರೆಗೆ ಅಂತ ನಾವು ಇದು ಮಾಡ್ತಿದ್ದೀವಿ. ನೀವು ಸ್ಪ್ರೇಗೂ ಹೇಳಿದ್ವಿ 5 ml ಥರ ಹೊಡ್ಕೊಳೋದು.
ಮಾಡಿದ್ದೀವಿ, ಸ್ಪ್ರೇನು ಮಾಡಿದ್ದೀವಿ.
ಹಾಂ, ಆ ಕಾಸ್ಟಲ್ಲಿ ಏನೋ ಬಂದರೆ ಹೆವಿ ಏನಾರು ಅನಿಸುತ್ತಾ ಸರ್?
ಏನು ಅನ್ಸೋದಿಲ್ಲ. ಇವಾಗ ಕೆಮಿಕಲ್ ಆದರೆ 2 ಸ್ಪ್ರೇ ಹೋಗ್ಬೇಕು, ಇದು ಒಂದು ಸ್ಪ್ರೇ, 2 ಸ್ಪ್ರೇ ದುಡ್ಡು ಒಂದು ಸ್ಪ್ರೇಗೆ ಹಾಕ್ಕೊಂಬಿಟ್ರೆ ನೆಮ್ಮದಿ, ರಿಸಲ್ಟ್ ಸಿಕ್ಕುತ್ತೆ.
ಹಾಂ, ಟೋಟ್ಲಾಗಿ ರಿಸಲ್ಟ್ ಸಿಗ್ತೈತೆ ಸರ್. ಇದೊಂದು ವೀಡಿಯೋನ ನಾನು ಶೇರ್ ಮಾಡ್ಕೊಬೋದಾ ಸರ್, 4 ಜನ ರೈತರ ಉಪಯೋಗಕ್ಕೋಸ್ಕರ?
ಮಾಡಿ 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 ರೈತ್ರಿಗೆ ಅನುಕೂಲ ಆಗುತ್ತೆ.
ಓಕೆ ಸರ್,
ಒಬ್ಬರಿಂದ ಒಬ್ರಿಗೆ ಅನುಕೂಲ ಆದರೆ ಚೆಂದ ಅಲ್ಲ.
ಸರಿ, okay, thank you sir.
Thank you.